ಆವೇಶದ ಮಧ್ಯೆ ಬಾಬಾ ಇಸ್ಮಾಯಿಲ್ನ ಚುರುಕು ಕಣ್ಣು ಕೂಡ ಗಮನಿಸದೆ ಹೋದ ಒಂದೇ ಒಂದು ಸಂಗತಿ ಅಂದ್ರೆ ಪೊದೆಯ ಒಳಗಿನ ಹಾವು. ಅದು ಈಚೆಗೆ ಬಂದಿತ್ತು. ಅದರ ದವಡೆಯಲ್ಲಿ ವಿಷ ಸುಳಿ ತಿರುಗ್ತಾ ಇತ್ತು. ಅದು ಇಸ್ಮಾಯಿಲ್ನಿಂದ ಕೆಲವೇ ಗಜಗಳ ದೂರದಲ್ಲಿ ಹೆಡೆ ಆಡಿಸತೊಡಗಿತ್ತು ಮತ್ತು ಆವೇಶಕ್ಕೆ ಬಿದ್ದ ವೃದ್ಧ ಫಕೀರನ ಕೊರಳಿನಿಂದ ನೀಲಮಣಿ ಅದ್ಯಾವ ಮಾಯದಲ್ಲೋ ಕಡಿದುಕೊಂಡು ಕೆಳಕ್ಕೆ ಬಿದ್ದಿತ್ತು. ಒಂದು ಕ್ಷಣದ ಮಟ್ಟಿಗೆ ಸ್ವತಃ ಇಸ್ಮಾಯಿಲನೇ ಅವಕ್ಕಾಗುವಂತೆ ಅನತಿ ದೂರದ ಪೊದೆಯ ಹಿಂದಿನಿಂದಲೇ ಮಗುವೊಂದು ತನ್ನ ವಯಸ್ಸಿಗೆ ಸಂಬಂಧವೇ ಇಲ್ಲದಂತಹ ದನಿಯಲ್ಲಿ ಗೊಳಗೊಳನೆ ನಕ್ಕದ್ದು ಕೇಳಿಸಿತು. ಸೈತಾನ್ ಎಂದು ಉದ್ಗರಿಸಿದ ಬಾಬಾ ಇಸ್ಮಾಯಿಲ್ ಅನಿರೀಕ್ಷಿತವಾಗಿ ಉದ್ಭವವಾದ ಹೊಸ ಶತ್ರುವನ್ನ ಎಲ್ಲಿಂದ ಎದುರಿಸುವುದು ಎಂಬಂತೆ ಎದೆಯ ಮೇಲಿನ ನೀಲಮಣಿಗಾಗಿ ತಡಕಾಡಿದ. ನೀಲಮಣಿ ಕಡಿದು ಬಿದ್ದಿದೆ ಎಂಬುದು ಅರಿವಿಗೆ ಬರುತ್ತಲೇ ಅವನ ಕಣ್ಣುಗಳಲ್ಲಿ ಮರಣದ ಸೆಳಕು ಸ್ಥಿರವಾಯಿತು. ಸಮಧನಿಯನ್ನ ತುಳಿದು ಹಾಕುತ್ತಿದ್ದ ಕಾಲುಗಳಲ್ಲಿ ಶಕ್ತಿ ಉಡುಗಿ ಹೋದಂತಾಯಿತು. ಕಣ್ಣು ಮಂಜು ಮಂಜಾದವು. ಕೆಲವೇ ನಿಮಿಷಗಳ ತನ್ನ ಗೊಂದಲವನ್ನ ನಿವಾರಿಸಿಕೊಂಡು ಕೊನೆಯ ಪ್ರಹಾರಕ್ಕೆ ಅವನು ಅಣಿಯಾಗುತ್ತಿದ್ದಂತೆಯೇ ಬಸವಳಿದು ನೆಲಕ್ಕೆ ಬಿದ್ದು ಹೋಗಿದ್ದ ಸಮಧನಿ ಫಕ್ಕನೆ ಎದ್ದು ಬಿಟ್ಟಳು. ಇನಿಯ ವಿಲಕ್ಷಣ ನಗೆ ಅವಳಲ್ಲೊಂದು ಹೊಸ ಚೈತನ್ಯ ತಂದುಕೊಟ್ಟಂತಾಗಿತ್ತು. ಅವಳು ಎದ್ದ ರಭಸಕ್ಕೆ ಬಾಬಾ ಇಸ್ಮಾಯಿಲ್ ಆಯ ತಪ್ಪಿ ನೆಲಕ್ಕೆ ಬಿದ್ದುಬಿಟ್ಟ. ಎದ್ದು ನಿಂತವಳೆ ತನ್ನ ವಿಕಾರವಾದ ಒಂಟಿಗಣ್ಣಿನಲ್ಲಿ ವೃದ್ಧ ಫಕೀರನನ್ನ ದಿಟ್ಟಿಸಿ ನೋಡಿದಳು ಸಮಧನಿ. ತುಟಿಯಿಂದ ಜಿನುಗುತ್ತಿದ್ದ ನೆತ್ತರನ್ನ ತನಗೇ ಅರಿವಿಲ್ಲದಂತೆ ನಾಲಗೆಯಲ್ಲಿ ಸವರಿಕೊಂಡಳು. ಇನಿಯ ನಗೆ ತೀವ್ರವಾಯಿತು. ಬಿಚ್ಚಿ ಹೋದ ಸೀರೆಯ ಗಂಟುಗಳನ್ನ ಸಾವರಿಸಿಕೊಳ್ಳುವ ಪರಿವೇ ಕೂಡ ಆ ವಿಕಾರಿ ಹೆಂಗಸಿನಲ್ಲಿ ಇರಲಿಲ್ಲ. ನಿಸ್ಸಹಾಯಕವಾಗಿ ಅಂಗಾತ ಬಿದ್ದ ವೃದ್ಧ ಫಕೀರನ ಎದೆಯ ಮೇಲೆ ಮೊದಲು ತನ್ನ ಬಲಗಾಲಿಟ್ಟು ಅದುಮಿದಳು ಸಮಧನಿ. ಎದೆಯ ಮೂಳೆಗಳೆರಡು ಲಟಲಟನೆ ಮುರಿದ ಸದ್ದಾಯಿತು. ಕೊಸರಿಕೊಂಡು ಮೇಲೇಳಲು ಪ್ರಯತ್ನ ಮಾಡಿದನಾದರೂ ಫಕೀರನ ಮೈ ಮಿಸುಗಲಿಲ್ಲ. ನಿಧಾನವಾಗಿ ಅವಳ ಬಲಗಾಲು ಫಕೀರನ ಕುತ್ತಿಗೆಯ ಕಡೆಗೆ ಸರಿಯತೊಡಗಿತು. ಬಾಬಾ ಇಸ್ಮಾಯಿಲ್ ತಾನು ಜೀವಮಾನವಿಡೀ ನಂಬಿಕೊಂಡು ಬಂದ ಸಂಪ್ರದಾಯದ ಪ್ರಕಾರ ಕಲ್ಮಾದ ಮಂತ್ರ ಮಣಮಣಿಸತೊಡಗಿದ. ಸಾಯುವ ಕೊನೆಯ ಘಳಿಗೆಯಲ್ಲಿ ಕಲ್ಮಾ ಹೇಳಿಕೊಂಡ ಮುಸಲ್ಮಾನನಿಗೆ ಸ್ವರ್ಗ ಪ್ರಾಪ್ತಿ. ಮಂತ್ರ ಮಣಮಣಿಸುತ್ತಿದ್ದವನ ಗಂಟಲು ಸಮಧನಿಯ ಅಂಗಾಲ ಭಾರಕ್ಕೆ ಕುಸಿದಂತಾಗತೊಡಗಿತು. ಫಕೀರನ ಬಾಯಿಂದ ನೆತ್ತರ ಗಡ್ಡೆಗಳು ಹೊರಬೀಳತೊಡಗಿದವು. ನಿರ್ವಿಕಾರವಾದ ಗಾಜಿನ ಕಣ್ಣುಗಳಲ್ಲಿ ಸಾವು ತನ್ನ ಸಾಮ್ರಾಜ್ಯ ಸ್ಥಾಪಿಸತೊಡಗಿತ್ತು. ಎರಡು ಬಾರಿ ಗಾಳಿಯಲ್ಲಿ ತಾರಾಡಿದ ಅವನ ಕೈಗಳು ರಪ್ಪನೆ ನೆಲಕ್ಕೆ ಬಿದ್ದವು. ಆಗ ಆಗ ಹಲ್ಲು ನಾಟಿತ್ತು ಗೋಧಿ ನಾಗರ. ವಿಷದ ಅಲೆಗಳು ಕೈಯ ಮಣಿಕಟ್ಟಿನಿಂದ ಅಲೆ ಅಲೆಯಾಗಿ ಹೊರಟು ಹೃದಯದ ಕವಾಟಗಳಿಗೆ ನುಗ್ಗುತ್ತಿದ್ದಂತೆಯೇ ಫಕೀರ ನಿಶ್ಚಲನಾಗಿದ್ದ. ಹಾವು ಮತ್ತೆ ಪೊದೆ ಸೇರಿತು. ಇನಿಯ ಗೊಳ್ಳಗೊಳ್ಳೆಂಬ ನಗು ನಿಂತು ಹೋಯಿತು. ಫಕೀರನನ್ನ ಕೊಂದ ಉತ್ಸಾಹದಲ್ಲಿ ರಣಕೇಕೆ ಹಾಕಬೇಕಿದ್ದ ಸಮಧನಿ ಮಾತ್ರ ವಿಕಾರವಾಗಿ ಚೀರಿಕೊಂಡಳು. ಏಕೆಂದರೆ ಅವಳ ಎದುರು ಆತ ನಿಂತುಬಿಟ್ಟಿದ್ದ. ಆತನ ಹೆಸರು ನೀಲೋತ್ಪಲ. ನೀಲೋತ್ಪಲನ ಕಣ್ಣು ಕಿಡಿ ಕಾರ್ತಾ ಇರಲಿಲ್ಲ. ಆದರೆ ಇಡೀ ದೇಹ ಕಬ್ಬಿಣದ ಸಲಾಕೆಯಂತೆ ಬಿಗಿದುಕೊಂಡಿತ್ತು. ತೋಳುಗಳ ತಿರುವುಗಳಲ್ಲಿ ಸೀಸ ಹೆಪ್ಪುಗಟ್ಟಿದಂತಿತ್ತು. ಮುಷ್ಟಿ ಸುತ್ತಿಗೆಯಂತೆ ಗಂಟು ಕಟ್ಟಿಕೊಂಡಿದ್ದವು. ನೀಲೋತ್ಪಲನ ಉಸಿರಾಟಕ್ಕೆ ಮಾತ್ರ ಒಂದೇ ವೇಗ. ಅವನಿಗೆ ಗೊತ್ತು, ಈ ಸರ್ಪವಿಕಾರಿ ಸಮಧನಿಯ ಸಾವಿಗೆ ತನ್ನ ದೇಹದ ಅಷ್ಟು ಸ್ನಾಯುಗಳ ಶಕ್ತಿಯನ್ನ ವ್ಯಯಿಸಬೇಕಾಗಿಲ್ಲ. ಒಂದು ಹೊಡೆತಕ್ಕೆ ಮುಗಿದು ಹೋಗುವ ಕ್ಷುದ್ರ ಜಂತು ಇದು. ಹೆಡೆಯೆತ್ತಿದ ನಾಗರವನ್ನ ಜಿರಕಿ ಜೋಡಿನ ಅಡಿಯಲ್ಲಿ ತುಳಿದು ಹೊಸಕಿದಂತೆ ಹೊಸಕಿ ಹಾಕಿ ಬಿಡಬಹುದು. ತನ್ನ ಕಣ್ಣೆದುರಿಗೆ ವೃದ್ಧ ಫಕೀರ ಬಾಬಾ ಇಸ್ಮಾಯಿಲ್ನನ್ನ ಕೊಂದು ಹಾಕಿದ್ದಾಳೆ ಸಮಧನಿ. ಆರಂಭಗೊಂಡ ಸರ್ಪಯುದ್ಧದ ಮೊದಲ ಆಹುತಿ ತೆಗೆದುಕೊಂಡು ಬಿಟ್ಟಿದ್ದಾಳೆ. ಇವಳನ್ನ ಉಳಿಸುವ ಮಾತೇ ಇಲ್ಲ. ಹೆಂಗಸಾದ್ರೇನಂತೆ, ಅಘೋರರ ದೃಷ್ಟಿಯಲ್ಲಿ ಸಾವಿಗೆ ಭೇದಗಳಿಲ್ಲ. ಅತ್ಯಂತ ದೃಢವಾಗಿ ಒಂದು ಹೆಜ್ಜೆ ಮುಂದಿಟ್ಟ ನೀಲೋತ್ಪಲ. ಕಿಟಾರನೆ ಕಿರಿಚಿಕೊಂಡಿತು ಸರ್ಪ ವಿಕಾರಿ. ದೂರದ ಯಾವುದೋ ಪೊದೆಯ ಹಿಂದೆ ಮಗುವೊಂದು ಅಳತೊಡಗಿದ ಸದ್ದು ಕೇಳಿಸಿತು. ಪೊದೆಯಲ್ಲಿ ಅಡಗಿದ ಗೋಧಿನಾಗರ ಬೆಚ್ಚಿ ತಲೆ ಎತ್ತಿತ್ತು. ನೀಲೋತ್ಪಲ ಅವಳನ್ನ ಬಡಿದು ಕೊಲ್ಲುತ್ತಿಲ್ಲ. ಹಾಗೆ ಕೊಂದಿದ್ರೆ ಸರ್ಪಯುದ್ಧವು ಎರಡನೇ ಹಂತಕ್ಕೆ ನೆಗೆದು ಬಿಡಬಹುದಿತ್ತು. ಅವನ ಮುಖ ನೋಡಿದ್ರೇನೆ ಅರ್ಥವಾಗುತ್ತೆ ಸಮಧನಿಗೆ ಎಂಥ ಸಾವನ್ನ ಒದಗಿಸುವ ತೀರ್ಮಾನಕ್ಕೆ ಆತ ಬಂದಂತಿದೆ ಅಂತ. ಪೊದೆಯ ಒಳಗಿನ ಗೋಧಿನಾಗರ ಕುಳಿತಲ್ಲೇ ಗಿರಗಿರನೆ ಮೈಸುತ್ತಿಕೊಂಡು ಹೆಡೆ ತಗ್ಗಿಸಿತು. ಅದರ ಕಣ್ಣುಗಳಲ್ಲಿ ಮೊದಲ ಬಾರಿಗೆ ಮರಣ ಭಯದ ಸೆಳಕುಗಳಿದ್ದವು. ಶೇಷ ಸುಬ್ಬಾ ಶಾಸ್ತ್ರಿಗಳ ಲಕ್ಷ್ಮಣಪುರಿಯ ಮನೆಯಲ್ಲಿ ವರ್ಷಗಟ್ಟಲೆ ಸಮಧನಿಯೊಂದಿಗೆ ಬೆಳೆದ ರೆಟ್ಟೆ ಗಾತ್ರದ ಗೋಧಿ ನಾಗರವದು. ಜೀವಮಾನದಲ್ಲೆಂದೂ ಅದು ಮನುಷ್ಯರ ದೇಹದ ಒಳಕ್ಕೆ ವಿಷ ಉಗಿದಿರಲಿಲ್ಲ. ಹೀಗಾಗಿ ಬಾಬಾ ಇಸ್ಮಾಯಿಲ್ನ ನೆತ್ತರಿನ ಒಳಕ್ಕೆ ಅದರ ಕಾರ್ಕೋಟಕ ವಿಷ ಇಳಿಯುತ್ತಿದ್ದಂತೆಯೇ ಫಕೀರ ಪ್ರಾಣ ಬಿಟ್ಟಿದ್ದ. ಸಮಧನಿಯ ಕಾವಲು ಕಾಯೋದೇ ಅದರ ಬದುಕಿನ ಧ್ಯೇಯ, ಅದಕ್ಕೆ ಅದೊಂದೇ ಕರ್ತವ್ಯ. ಹಾಗಂತ ಸರ್ಪ ಸಂಕುಲದ ಮೇಲೆ ಹಿಡಿತ ಸಾಧಿಸಿರುವ ಚಿದ್ರಿಯ ಮಾಟಗಾತಿ ತೇಜಮ್ಮ ಅಪ್ಪಣೆ ಕೊಟ್ಟಿದ್ದಾಳೆ. ಆದರೆ ಹೀಗೆ ಹೀಗೆ ನೀಲೋತ್ಪಲ ಕುಸಿದು ಬಿದ್ದಿರುವ ಸಮಧನಿಯ ಮುಂದೆ ಕಾಲೂರಿ ನಿಂತಿರುವಾಗ ಸರ್ಪಕ್ಕೆ ಪೊದೆಯಿಂದ ಕದಲಿ ಈಚೆಗೆ ಬರುವುದು ಕೂಡ ಸಾಧ್ಯವಾಗುತ್ತಿಲ್ಲ. ನೀಲೋತ್ಪಲನ ನಿಲುವೇ ಹಾಗಿದೆ.
ಅವನೀಗ ಸಮಧನಿಯನ್ನ ಚಿತ್ರಹಿಂಸೆ ಮಾಡುತ್ತಾನೆ. ನೆಲದ ಉದ್ದಗಲಕ್ಕೂ ಎಳೆದಾಡುತ್ತಾನೆ. ಅವಳ ಕೀವುಗಟ್ಟಿದ ಬೆನ್ನು ಛಿದ್ರವಾಗಿ ಹೋಗುವಂತೆ ಬಡಿಯುತ್ತಾನೆ. ತೆರೆದುಕೊಂಡ ಒಬ್ಬಂಟಿ ಕಣ್ಣು ಎಬ್ಬಿ ಹಾಕುತ್ತಾನೆ. ಸಮಧನಿ ಆಮೇಲೆ ಹೆಚ್ಚು ಹೊತ್ತು ಬದುಕಿರೋದಿಲ್ಲ. ಅಂತಹ ಸ್ಥಿತಿಯಲ್ಲಿ ಪೊದೆಯಿಂದ ಈಚೆಗೆ ಬಂದು ಸಮಧನಿಯ ರಕ್ಷಣೆಗೆ ನಿಲ್ಲಬೇಕೆಂದರೆ ಹಾವು ಮನುಷ್ಯನೊಂದಿಗೆ ಮುಖಾಮುಖಿಯಾಗಿ ನಿಂತು ಬಡಿದಾಡುವ ಜೀವಿಯಲ್ಲ. ಅದು ಮರಾಮೋಸದಲ್ಲಿ ಹೊತ್ತು ಕಾಯ್ದು ಕಾರ್ಯ ಸಾಧಿಸುವ ಸರೀಸೃಪ. ಅದಕ್ಕಿಲ್ಲಿ ಅವಕಾಶವಿಲ್ಲ. ನೀಲೋತ್ಪಲ ಬಟಾ ಬಯಲಿನಲ್ಲಿ ನಿಂತು ಬಿಟ್ಟಿದ್ದಾನೆ ಮತ್ತು ಅವನಿಗೆ ಮೈ ತುಂಬ ಕಣ್ಣುಗಳಿವೆ. ಹಾಗೆ ಹಾಗೆ ಗೋಧಿನಾಗರ ನಿಸ್ಸಹಾಯಕವಾಗಿ ಪೊದೆಯಲ್ಲಿ ಸರಿದಾಡುತ್ತಿರುವಂತೆಯೇ ದೂರದಲ್ಲೆಲ್ಲೋ ನಾಗವಲ್ಲಿ ಎಂಬ ಮಗು ಚೀರಿ ಚೀರಿ ವಿಕಾರವಾಗಿ ಅಳುತ್ತಿದ್ದಂತೆಯೇ ವಿಗ್ರಹದಂತೆ ಆ ತನಕ ನಿಂತಿದ್ದ ನೀಲೋತ್ಪಲ ಮುಂದಕ್ಕೆ ಬಾಗಿ ಸಮಧನಿಯ ಮುಂದಲೆಗೂದಲನ್ನ ತನ್ನ ಎಡಗೈ ಮುಷ್ಟಿಯಲ್ಲಿ ಹಿಡಿದುಕೊಂಡ. ದಶದಿಕ್ಕುಗಳು ತಲ್ಲಣಿಸಿ ಹೋಗುವಂತೆ ಆಕ್ರಂದನ ಮಾಡಿದಳು ಸರ್ಪ ವಿಕಾರಿ. ಹಿಡಿತಕ್ಕೆ ಸಿಕ್ಕ ತಲೆಗೂದಲನ್ನ ಎತ್ತಿದವನೇ ಕುಪ್ಪೆಯಂತೆ ನೆಲಕ್ಕೆ ಬಿದ್ದಿದ್ದ ಸಮಧನಿಯನ್ನ ಬಲವಾಗಿ ಎಳೆದು ಎತ್ತಿ ನಿಲ್ಲಿಸಿದ ನೀಲೋತ್ಪಲ. ಅವಳ ಕೆಳತುಟಿ ವಿಕಾರವಾಗಿ ಅದರುತ್ತಿತ್ತು. ಒಂಟಿ ಕಣ್ಣಿನಲ್ಲಿ ಭಯದ ತೆರೆಗಳು. ಬಾಯಿಯ ಬಲಭಾಗದಿಂದ ತಿಳಿನೀಲಿ ದ್ರವವೊಂದು ಅಸಹ್ಯಕರವಾಗಿ ಇಳಿಯತೊಡಗಿತ್ತು. ಅದನ್ನೇ ಎಚ್ಚರಿಕೆಯಿಂದ ಗಮನಿಸಿದ ನೀಲೋತ್ಪಲ, ಕೆಲವು ಜಾತಿಯ ಹಾವುಗಳಿರ್ತವೆ, ಅವು ಕಚ್ಚಲೇಬೇಕಾಗಿಲ್ಲ, ಸುಮ್ಮನೆ ಉಗಿದರೂ ಸಾಕು, ಎದುರಿಗೆ ನಿಂತವನ ಕಣ್ಣುಗಳ ಒಳಗಿನಿಂದ ದೇಹಕ್ಕೆ ವಿಷವಿಳಿದು ಬಿಡುತ್ತದೆ. ತಾನು ಎಚ್ಚರವಾಗಿರಬೇಕು. ಮುಂದಲೆ ಗೂದಲು ಹಿಡಿದು ನಿಲ್ಲಿಸಿಕೊಂಡಿರುವ ತನಗೂ ಎದ್ದು ನಿಂತಿರುವ ಸಮಧನಿಗೂ ಒಂದೇ ಮೊಳದಷ್ಟು ಅಂತರವಿದೆ. ಅವಳ ಬಾಯಿಯ ಒಳಗಿನಿಂದ ಇಳಿಯುತ್ತಿರುವ ತಿಳಿನೀಲಿ ದ್ರವ ತನ್ನ ಕಣ್ಣುಗಳೊಳಕ್ಕೆ ಸಿಡಿಯಲು ತುಂಬಾ ಹೊತ್ತೇನೂ ಬೇಡ. ಅವನು ಹಾಗಂದುಕೊಳ್ಳುತ್ತಿರುವಾಗಲೇ ಸಮಧನಿ ಬಾಯಿ ಬಿಗಿದುಕೊಂಡು ತುಟಿ ಅಲುಗಿಸುತ್ತಾ ಒಂದು ಮರಾಮೋಸದ ಆಕ್ರಮಣಕ್ಕೆ ಸಿದ್ಧಳಾಗತೊಡಗಿದಳು. ಅವಳ ತುಟಿಯ ಅಂಚಿಗೆ ಆ ನೀಲಿ ದ್ರವ ನುಗ್ಗಿ ಬರ್ತಾ ಇದ್ದಂತೆಯೇ ಅಪಾಯದ ಮುನ್ಸೂಚನೆ ದೊರೆತ ನೀಲೋತ್ಪಲ ಛಕ್ಕನೆ ಅವಳ ಮುಂದಲೇ ಹಿಡಿದಿದ್ದ ತನ್ನ ಮುಷ್ಟಿ ಸಡಿಲಿಸಿ ಅವಳನ್ನ ಆಚೆಗೆ ನೂಕಿಬಿಟ್ಟ. ಅಲ್ಲಿಗೆ ಸರ್ಪ ವಿಕಾರಿಯ ಗುರಿ ತಪ್ಪಿ ಹೋಯಿತು. ಅವನು ತಳ್ಳಿದ ಬಿರುಸಿಗೆ ಆಯ ತಪ್ಪಿದ ಸಮಧನಿ ಎರಡು ಬಾರಿ ತೂರಾಡಿ ಮತ್ತೆ ಸ್ಥಿಮಿತಕ್ಕೆ ಬರೋದ್ರೊಳಗಾಗಿ ಅವಳ ಮುಖದ ಮೇಲೆ ನೀಲೋತ್ಪಲನ ಸುತ್ತಿಗೆ ಗಾತ್ರದ ಮುಷ್ಟಿಯ ಪ್ರಹಾರ ಎಂಥ ಅನಿರೀಕ್ಷಿತವಾಗಿ ಆಯಿತು ಅಂದ್ರೆ ಅದರ ತೀವ್ರತೆ ತಡೆಯಲಾಗದ ಸಮಧನಿ ಸುಮಾರು ಹತ್ತು ಅಡಿ ದೂರಕ್ಕೆ ಹಾರಿ ನೆಲದ ಮೇಲೆ ಬೋರಲಾಗಿ ಬಿದ್ದಿದ್ದಳು. ಪೊದೆಯ ಒಳಗಿನ ನಾಗರ ಕುಳಿತಲ್ಲೇ ಮಿಡುಕಾಡಿಬಿಟ್ಟಿತು. ಆಮೇಲೆ ನೀಲೋತ್ಪಲ ತಡ ಮಾಡಲಿಲ್ಲ. ನೆಲಕ್ಕೆ ಬಿದ್ದ ಸಮಧನಿಯ ಬೆನ್ನು ಮೂಳೆಯನ್ನೊಮ್ಮೆ ಕಟ್ಟ ಕಟ್ಟನೆ ತುಂಡಾಗಿ ಹೋಗುವಂತೆ ತುಳಿದವನೇ ಮುಂದಕ್ಕೆ ಬಾಗಿ ಮತ್ತೆ ಅವಳ ಮುಂದಲೆ ಹಿಡಿದು ಜರ ಜರನೆ ಶೀರಹುಣಸಿಯ ಪಶ್ಚಿಮಕ್ಕಿರುವ ಸ್ಮಶಾನದ ಕಡೆಗೆ ಎಳೆದೊಯ್ಯತೊಡಗಿದ.
ಗೋಧಿ ನಾಗರ ದಿಗಿಲು ಬಿದ್ದ ಮಗುವಿನಂತೆ ಹಿಂದೆ ಹಿಂದೆಯೇ ಸರಿದು ಬರ್ತಾ ಇತ್ತು. ಮತ್ತೊಂದು ಅಂತರದಿಂದ ದಡಬಡಿಸಿ ಓಡಿ ಬರ್ತಾ ಇದ್ದ ಇನಿ ಮಧ್ಯೆ ಮಧ್ಯೆ ನಿಂತು ವಿಕಾರವಾಗಿ ಗೊಳಗೊಳನೆ ಅಳ್ತಾ ಇದ್ದಳು. ಆಗಷ್ಟೇ ಮುಗಿದ ಮೂರು ಸಂಜೆಯ ಹೊತ್ತಿಗೆ ಸ್ಮಶಾನದ ಆಲದ ಮರದ ಬಿಳಲುಗಳಿಂದ ಬಿಡುಗಡೆ ಹೊಂದಿ ನೆಲಕ್ಕಿಳಿದಿದ್ದ ಹತ್ತಾರು ಪ್ರೇತಾತ್ಮಗಳು ಅದೇಕೋ ಆನಂದದಿಂದ ಎಂಬಂತೆ ಧಗಧಗನೆ ಕುಣಿದವು. ಮತ್ತೊಂದೇ ಒಂದು ಏಟು ಕೊಡಲಿಲ್ಲ ನೀಲೋತ್ಪಲ. ಅಷ್ಟು ಹೊತ್ತಿಗಾಗ್ಲೇ ಸಮಧನಿಯ ಸಾವು ಹೇಗೆ ಸಂಭವಿಸಬೇಕು ಎಂಬುದನ್ನ ಅವನು ನಿರ್ಧಾರ ಮಾಡಿಬಿಟ್ಟಿದ್ದ. ಇವತ್ತು ಅಮಾವಾಸ್ಯೆ ಏನಲ್ಲ, ಆದರೂ ಬರಗೆಟ್ಟು ವರ್ಷಗಟ್ಟಲೆ ಸ್ಮಶಾನ ಮಧ್ಯದ ಆಲದ ಬಿಳಲುಗಳಿಗೆ ನೇತು ಬಿದ್ದಿರುವ ಪ್ರೇತಾತ್ಮಗಳಿಗೆ ಯಾವ ತಿಥಿ, ವಾರ, ನಕ್ಷತ್ರವಾದರೂ ಚಿಂತೆಯಿಲ್ಲ. ಅವು ಪ್ರೇತ ಭೋಜನಕ್ಕೆ ಸದಾ ಹಸಿದಿರುತ್ತವೆ. ಸಮಧನಿಯ ಸಾವು ಅವುಗಳಿಂದಲೇ ಸಂಭವಿಸಲಿ. ಅವು ಈ ಸರ್ಪ ವಿಕಾರಿಯ ದೇಹದ ಒಂದೊಂದೇ ಭಾಗವನ್ನ ನಿಷ್ಕ್ರಿಯಗೊಳಿಸುತ್ತಾ ಹೋಗುತ್ತವೆ. ಅದು ಪ್ರೇತ ಭೋಜನದ ಪರಿ. ಕೊನೆಯ ಕಾರ್ಯವೆಂಬಂತೆ ತಮಗೆ ಬೇಟೆ ಆದವಳ ಬ್ರಹ್ಮರಂಧ್ರ ಒಡೆದು ಅದಕ್ಕೆ ಬಾಯಿಕ್ಕಿ ಘಟಘಟನೆ ದೇಹದ ಒಳಗಿನ ನೆತ್ತರೆಲ್ಲ ಕುಡಿದು ಬಿಡುತ್ತವೆ. ಆಗ ಬರುತ್ತದೆ ಸಾವು. ಅದು ಬರುವ ತನಕ ಸಮಧನಿ ರಾತ್ರಿ ಇಡೀ ಸ್ಮಶಾನದ ಏಕಾಂತದಲ್ಲಿ ಎದೆ ಒಡೆಯುವಂತೆ ಕಿರುಚುತ್ತಲೇ ಇರಬೇಕು. ಆಲದ ಮರದ ಬೊಡ್ಡೆ ಬಿಟ್ಟು ಬಂದು ಒಂದು ಅಂಗುಲ ಕೂಡ ಅವಳು ಕದಲಲಾರಳು. ಏಕೆಂದರೆ ಮರದ ನೆರಳ ಸುತ್ತ ದಿಗ್ಬಂಧನ ಹಾಕಲಿರುವವನು ತಾನು. ತನ್ನ ಹೆಸರು ನೀಲೋತ್ಪಲನಾಥ ಅಘೋರಿ. ಅಂಥದ್ದೊಂದು ದಿಗ್ಬಂಧನವನ್ನ ಬಿಚ್ಚಿ ಸಮಧನಿಯನ್ನ ರಕ್ಷಿಸಿಕೊಳ್ಳುವ ತಾಕತ್ತು ಒಬ್ಬ ಮಾಟಗಾತಿಗೆ ಮಾತ್ರ ಇದ್ದೀತು. ಇವತ್ತದು ಸಾಧ್ಯವಿಲ್ಲ. ಏಕೆಂದರೆ ಕ್ಷೀರಹುಣಸಿಯ ಹೊರವಲಯದಲ್ಲಿ ಖುದ್ದು ತಾನೇ ನಿಂತಿರುತ್ತಾನೆ. ಹಾಗಂತ ನಿಶ್ಚಯಿಸಿಕೊಂಡೇ ಸಮಧನಿಯನ್ನ ಆಲದ ಮರದ ತನಕ ಎಳೆದೊಯ್ದು ಅದರ ಬೊಡ್ಡೆಗೆ ಅದುಮಿ ನಿಲ್ಲಿಸಿದ ನೀಲೋತ್ಪಲ ತನ್ನ ತೋರು ಬೆರಳಿನಲ್ಲಿಯೇ ಮರದ ನೆರಳಿನ ಸುತ್ತ ದಿಗ್ಬಂಧನದ ಗೆರೆಯನ್ನೆಳೆದ. ಆಮೇಲೆ ಸ್ಮಶಾನದ ಕತ್ತಲಿನಲ್ಲಿ ಒಂಟಿಗಾಲಿನಲ್ಲಿ ನಿಂತು ಪ್ರೇತಗಳಿಗೆ ಆಹ್ವಾನ ನೀಡುವ ಮಂತ್ರ ಪಠಿಸತೊಡಗಿದ. ಬಿಳಲುಗಳಿಂದ ಆಗಲೇ ಬಿಡುಗಡೆಗೊಂಡಿದ್ದ ಪ್ರೇತಗಳು ನಿಧಾನವಾಗಿ ಬಂದು ಸಮಧನಿಯನ್ನ ಮುತ್ತಿಕೊಳ್ಳತೊಡಗಿದವು. ಪೊದೆಯ ಒಳಗಿನ ಗೋಧಿನಾಗರ ಸ್ಮಶಾನದ ತನಕ ಹಿಂಬಾಲಿಸಿ ಬಂದಿತ್ತು. ಮಂತ್ರಪಠಣ ಮುಗಿಯುತ್ತಿದ್ದಂತೆಯೇ ಆ ಕತ್ತಲಿನಲ್ಲಿ ನಾಗರ ಕಣ್ಣುಗಳನ್ನ ಗುರುತಿಸಿದ ನೀಲೋತ್ಪಲ ಫಕ್ಕನೆ ಮುಂದಕ್ಕೆ ಬಾಗಿ ಅದರ ಹೆಡೆಯ ತುದಿಯನ್ನಷ್ಟೇ ಹಿಡಿದು ಒಂದು ಕ್ಷಣವೂ ತಡವಾಗದಂತೆ ಇಡೀ ಸರ್ಪ ದೇಹವನ್ನ ಉದ್ದುದ್ದಕ್ಕೆ ಸಿಗಿದಾಕಬಿಟ್ಟ. ಅಳೋದನ್ನ ಆಗ ನಿಲ್ಲಿಸಿದಳು ಇನಿ. ಕ್ರಮೇಣ ಸಮಧನಿ ಚೀರಿಕೊಳ್ಳಲು ಪ್ರಾರಂಭಿಸಿದಳು. ಅದನ್ನು ಕೇಳಿಸಿಕೊಳ್ಳಲು ಸ್ಮಶಾನದ ಬಳಿ ನೀಲೋತ್ಪಲನಾಗಲಿ ಇನಿಯಾಗಲಿ ಇರಲೇ ಇಲ್ಲ. ಇದ್ದವಳು ಒಬ್ಬಳೆ. ಅವಳ ಹೆಸರು ತೇಜಮ್ಮ.
ಹುಚ್ಚ ಹುಚ್ಚ, ಬಿಡಿಸ್ಕೊಂಡ್ ಬರಾಕ ನಾನೇನಾಕಿನ ಹೊಟ್ಯಾಗ ಹೊತ್ತು ಹಡ್ದಿದ್ನೇನು? ಸಾಯ್ಲಿ ಅಂತ ತಿಳ್ಕೊಂಡೆ, ವಿಷ ಕೊಟ್ಟು ಸಾಕ್ದೆ. ಆಕಿನ್ ಒಯ್ದು ಸುಡುಗಾಡಿನ್ಯಾಗನ ಮರದ ಬುಡಕ್ಕೆ ಬಿಟ್ಟು ಪ್ರೇತದ ಬಾಯಿಗೆ ಹಾಕ ಬಂದಿ ನೀನು. ನಿನ್ನ ಕೈಲಿ ಆಗಿದ್ದದೊಂದೇ. ಈ ಕ್ಷಣದಾಗ ನಿನ್ನ ಕಣ್ಣಿಗೆ ಬಿದ್ರ ನನಗೂ ಅದನ್ನೇ ಮಾಡ್ತಿದ್ದಿ. ನಾನ್ಯಾಕ್ ಸಿಗ್ಲಿ ನಿನ್ ಕೈಯಾಗ? ಆಕಿ ಆಕಿ ಸತ್ರ ಸಾಯ್ಲಿ. ಸ್ಮಶಾನದ ಬೇಲಿಯ ಹಿಂದೆ ಕುಕ್ಕರಗಾಲಿನಲ್ಲಿ ಕುಳಿತು ತನಗೆ ಸ್ಪಷ್ಟವಾಗಿ ಕೇಳಿಸುವಂತೆ ಹೇಳಿಕೊಂಡಳು ತೇಜಮ್ಮ. ಅವಳು ಶೀರಹುಣಸಿಯ ಸರಹದ್ದು ತಲುಪಿದಾಗ ಸರಿಯಾಗಿ ಆ ಹೊತ್ತಿಗೆ ನೀಲೋತ್ಪಲ ಸಮಧನಿಯ ಮುಖಕ್ಕೆ ತನ್ನ ಮೊದಲ ಹೊಡೆತ ಅಪ್ಪಳಿಸಿದ್ದ. ಆನಂತರ ನಡೆದುದೆಲ್ಲವನ್ನೂ ಅನತಿ ದೂರದಲ್ಲಿ ಕುಕ್ಕರಗಾಲಿಟ್ಟುಕೊಂಡು ಗಮನಿಸುತ್ತಲೇ ಇದ್ದಳು ತೇಜಮ್ಮ. ಅವಳಿಗೆ ಚೆನ್ನಾಗಿ ಗೊತ್ತು, ಅಸಲಿ ಬೇಟೆಯ ಘಳಿಗೆ ಇನ್ನೂ ಕೂಡಿ ಬಂದಿಲ್ಲ. ಒಬ್ಬ ಸಮಧನಿ ಹೀಗೆ ವಿಕಾರವಾಗಿ ರಾತ್ರಿ ಇಡೀ ಪ್ರೇತಾತ್ಮಗಳಿಗೆ ಆಹಾರವಾಗಿ ಇಷ್ಟಿಷ್ಟೇ ಸತ್ತರೆ ತನಗಾಗಬೇಕಾದದ್ದು ಏನೂ ದುಃಖವಿಲ್ಲ. ಅದು ಸಾಯಲೆಂದೇ ಸಾಕಿದ ಹಾವು. ಸರ್ಪಯುದ್ಧದ ಮೊದಲ ಆವೃತ್ತಿಯಾಗಿ ಅದು ಮೊದಲ ಬಲಿ ತೆಗೆದುಕೊಂಡು ಬಿಟ್ಟಿದೆ. ಅದರ ಕೆಲಸ ಮುಗಿಯಿತು. ಸಮಧನಿಯ ಬಗ್ಗೆ ಕನಿಕರದ ಯೋಚನೆ ಮಾಡಿ ಪ್ರಯೋಜನವಿಲ್ಲ. ಕುಳಿತಲ್ಲೇ ನಿರಾಳವಾದಳು ತೇಜಮ್ಮ. ಸನ್ನಿವೇಶ ಬದಲಾಗ್ತಾ ಇದೆ. ಆದ ಆಘಾತವನ್ನ ತೋರ್ಪಡಿಸಿಕೊಳ್ಳದೆ ವರ್ತಿಸಿದವಳೆಂದರೆ ನಿಹಾರಿಕಾ. ಬಾಬಾ ಇಸ್ಮಾಯಿಲ್ನ ಕೊರಡುಗಟ್ಟಿದ ದೇಹವನ್ನ ರಾತ್ರಿಯ ಮೊದಲ ಜಾವದ ಹೊತ್ತಿಗೆ ಏಳು ಜನ ಅಘೋರಿಗಳ ಜೊತೆಯಲ್ಲಿ ಸೀತಾರಾಮನು ಹೋಗಿ ಹೊತ್ತು ತಂದಾಗ ಅದೇ ಮಾವಿನ ತೋಪಿನಲ್ಲಿ ಪದ್ಮಾಸನ ಹಾಕಿಕೊಂಡು ನಿರ್ಲಿಪ್ತಳಂತೆ ಕುಳಿತಿದ್ದಳು. ಆ ಹೊತ್ತಿಗೆ ಸಾಕಷ್ಟು ಚೇತರಿಸಿಕೊಂಡು ಎದ್ದಿ ಕುಳಿತಿದ್ದ ಸರ್ಪಶಾಸ್ತ್ರಜ್ಞ ವಿಶ್ವನಾಥನಿಗೆ ತನ್ನ ಕಣ್ಣು ಮಾತ್ರ ಇನ್ನೂ ಪೂರ್ತಿಯಾಗಿ ನಿಚ್ಚಳವಾಗಿಲ್ಲ ಎಂಬುದು ಗೊತ್ತಾಗಿತ್ತು. ತೀರಾ ಅಂಥ ಕುರುಡೇನಲ್ಲ, ಆದರೆ ಎಂದಿಗಿಂತ ಅಸ್ಪಷ್ಟ. ಮಾವಿನ ತೋಪಿನ ಕತ್ತಲಿನಲ್ಲಿ ಕದಲುವ ಆಕೃತಿಗಳು ಇಂಥವರವೇ ಎಂದು ಖಚಿತವಾಗಿ ಗೊತ್ತಾಗ್ತಾ ಇಲ್ಲ. ಕೇವಲ ಅವರ ಧ್ವನಿಗಳಿಂದಾಗಿ. ಇಲ್ಲಿ ಸೀತಾರಾಮು ಇದ್ದಾನೆ, ಜೊತೆಗೊಬ್ಬ ಹೆಂಗಸು ಇದ್ದಾಳೆ ಮತ್ತು ತಾನು ಜೀವಮಾನದಲ್ಲೆಂದೂ ನೋಡಿರದ, ಆ ದನಿಗಳನ್ನೇ ಕೇಳಿರದ ಆರೆಂಟು ಜನರಿದ್ದಾರೆ. ಅವರು ಈಗಷ್ಟೇ ಯಾರದೋ ಶವವನ್ನ ಹೊತ್ತು ತಂದು ತನ್ನಿಂದ ಅನತಿ ದೂರದಲ್ಲಿ ಮಲಗಿಸಿದ್ದಾರೆ. ಅಷ್ಟು ಮಾತ್ರದ ವಿವರವನ್ನ ಗೊತ್ತು ಮಾಡಿಕೊಳ್ಳುವ ಸ್ಥಿತಿಯಲ್ಲಿದ್ದ ವಿಶ್ವನಾಥ ತನ್ನನ್ನು ಹೀಗೆ ಶವದಂತೆ ಹೊತ್ತು ತಂದರ? ಬೆಟ್ಟದ ಮೇಲೆ ತನ್ನ ಕಾಲಿಗೆ ಮಿನ್ನಾಗರವೊಂದು ಕಚ್ಚಿದ್ದು ಮಾತ್ರ ಚೆನ್ನಾಗಿ ನೆನಪಿದೆ. ಆಮೇಲೆ ಸೀತಾರಾಮು ಬಂದನೆಂಬ ನೆನಪು. ಅವನು ಹೊತ್ತು ತಂದನ? ಅವನೇ ಬದುಕಿಸಿದನ? ಅವನಿಗೆ ಆ ವಿದ್ಯೆ ಗೊತ್ತಾ? ಇವರೆಲ್ಲ ಯಾರು? ಶ್ರೀರಹುಣಸಿಯಲ್ಲಿ ಇಂಥವರು ಯಾರ ದನಿಯನ್ನು ಕೇಳಿದ್ದು ನೆನಪಿಗೆ ಬರ್ತಾ ಇಲ್ಲ. ಜೋಗೆರಗುಡ್ಡ ಹತ್ತಲು ಹೊರಟಾಗ ದಾರಿಯಲ್ಲಿ ಸಿಕ್ಕ ಅಪರೂಪದ ಸೌಂದರ್ಯವತಿಯಾದ ಹೆಂಗಸು ಇವಳೇನಾ?
ತಲೆ ಕೊಡವಿದ ವಿಶ್ವ. ಒಂದೇ ಒಂದು ಸಿರಿಂಜಿಲ್ಲದೆ, ಮದ್ದಿಲ್ಲದೆ, ಆಸ್ಪತ್ರೆಯ ಮಾತೇ ಇಲ್ಲದೆ ಸರ್ಪದಂಷ್ಟ್ರದಿಂದ ತನ್ನನ್ನು ಬದುಕಿಸಿದ್ದಾದರೂ ಹೇಗೆ? ಅಂಥದ್ದೊಂದು ಶಕ್ತಿ ಯಾವುದಾದರೂ ಗಿಡಮೂಲಿಕೆಗಳಿಗೆ ಇದೆಯೇ? ಅವು ಕೈಯ ಅಳತೆಯಲ್ಲೇ ಸೀತಾರಾಮುವಿಗೆ ಸಿಕ್ಕವೆ? ಅಥವಾ ತನ್ನನ್ನು ಕಚ್ಚಿದ ಸರ್ಪದ ತಾಕತ್ತೇ ಅಷ್ಟು ಬಲಹೀನವಾಗಿದ್ದಿರಬಹುದೇ? ವಿಶ್ವನಾಥನ ಸೈನ್ಸು ಪ್ರಶ್ನಿಸತೊಡಗಿತ್ತು. ಅದೇಕೋ ಇದ್ದಕ್ಕಿದ್ದಂತೆ ಅವನಿಗೆ ಚಿತ್ರ ಮತ್ತು ತಾಯಿ ಒಬ್ಬರಾದ ಮೇಲೊಬ್ಬರಂತೆ ತೆರೆ ತೆರೆಯಾಗಿ ನೆನಪಾದರು. ಮಸುಕು ಮಸುಕಾದ ಕಣ್ಣುಗಳ ಎದುರಿನಲ್ಲೇ ನಡೆಯುತ್ತಿರುವುದನ್ನ ಸುಮ್ಮನೆ ಗಮನಿಸ್ತಾ ಇದ್ದ ವಿಶ್ವ. ಈಗ ಹೇಗಿದ್ದೀರಿ? ಮಧ್ಯೆ ಒಮ್ಮೆ ಹತ್ತಿರಕ್ಕೆ ಬಂದು ಮಾತನಾಡಿಸಿದ್ದ ಸೀತಾರಾಮು. ಇವರೆಲ್ಲ ಯಾರು? ಸೀತಾರಾಮುವಿನ ಪ್ರಶ್ನೆ ತನಗೆ ಸಂಬಂಧವೇ ಇಲ್ಲವೆಂಬಂತೆ ಮರುಪ್ರಶ್ನೆ ಹಾಕಿದ್ದ ವಿಶ್ವನಾಥ. ಅವರಿಬ್ಬರಿಗೂ ಪರಸ್ಪರ ಪ್ರಶ್ನೆಗಳಿಗೆ ಉತ್ತರ ದೊರೆಯಲಿಲ್ಲ. ನಿಹಾರಿಕಾ ಮಾತ್ರ ಅವರಿಬ್ಬರಿಗೂ ತನಗೂ ಸಂಬಂಧವೇ ಇಲ್ಲವೆಂಬಂತೆ ಬಾಬಾ ಇಸ್ಮಾಯಿಲ್ನ ಅಂತಿಮ ವಿದಾಯಕ್ಕೆ ಅಣಿಯಾಗತೊಡಗಿದ್ದಳು. ಇಬ್ಬರು ಅಘೋರರು ಆಗಲೇ ಮಾವಿನ ತೋಪಿನ ಮೂಲೆಯಲ್ಲಿ ತಮ್ಮ ಬಲವಾದ ತೋಳುಗಳಿಂದ ವಿಶಾಲವಾದ ಗುಂಡಿಯೊಂದನ್ನ ಅಗೆಯಲು ಆರಂಭಿಸಿದ್ದರು. ಇದು ಸಾಮಾನ್ಯ ಮುಸಲ್ಮಾನನೊಬ್ಬನ ಅಂತ್ಯಕ್ರಿಯೆಯಂತಹುದ್ದಲ್ಲ. ಬಾಬಾ ಇಸ್ಮಾಯಿಲ್ ಎರಡು ದಡಗಳ ಮೇಲೆ ಕಾಲಿಟ್ಟು ಬದುಕಿದ ವಿಕ್ಷಿಪ್ತ ಜೀವಿ. ಅವನನ್ನ ಮಣ್ಣಿಗೆ ಇಳಿಸುವ ಮೊದಲು ಮುಸಲ್ಮಾನ ಸಂಪ್ರದಾಯದಂತೆ ಶುದ್ಧ ಸ್ನಾನವಾಗಬೇಕು. ಅಂತೆಯೇ ಮುಸ್ಲಿಂ ಮಾಟಗಾರನ ಸಂಸ್ಕಾರದಲ್ಲಿ ಇಡುವಂತೆ ಹೆಣದ ಎದೆಯ ಮೇಲೆ ಒಂದು ಮಸಿ ಅಡರಿದ ಹಳದಿ ಬೆಳಕಿನ ಕಂದೀಲು, ತಾಮ್ರದ ತಗಡು, ಎರಡು ಬೊಟ್ಟಿನಷ್ಟು ಕಾಡಿಗೆ, ಮುಷ್ಟಿ ಎಳ್ಳು ಹಾಗೂ ಒಂದು ಕಪ್ಪು ಬಟ್ಟೆ ಇಡಬೇಕು. ಸತ್ತ ಮೇಲೆ ಮುಸಲ್ಮಾನ್ ಮಾಂತ್ರಿಕ ಆ ಹಳದಿ ಬೆಳಕಿನ ಕಂದೀಲು ಹಿಡಿದುಕೊಂಡು ಸ್ವರ್ಗದ ನದಿಯತ್ತ ನಡೆದು ಹೋಗುತ್ತಾನೆ ಎಂಬುದು ಮುಸ್ಲಿಂ ವಾಮ ಜಗತ್ತಿನ ನಂಬಿಕೆ. ಆದರೆ ಈ ಊರಲ್ಲದ ಊರಿನಲ್ಲಿ, ದಿಕ್ಕಿಲ್ಲದ ಮಾವಿನ ತೋಪಿನಲ್ಲಿ ಆ ವಸ್ತುಗಳನ್ನೆಲ್ಲ ಹುಡುಕೋದೆಲ್ಲಿಂದ? ಹುಡುಕುವ ಪ್ರಯಾಸವನ್ನೇ ಕೊಡಲಿಲ್ಲ ಬಾಬಾ ಇಸ್ಮಾಯಿಲ್. ಅವನ ಸರಂಜಾಮುಗಳನ್ನ ಅನಿರೀಕ್ಷಿತವಾಗಿ ತಡಕಾಡಿದ ಅಘೋರಿಯೊಬ್ಬನಿಗೆ ಶವ ಸಂಸ್ಕಾರದ ಆ ಸಾಮಗ್ರಿಗಳೆಲ್ಲ ಒಂದೇ ಮೂಟೆಯಲ್ಲಿ ದೊರೆತಿದ್ದವು. ಫಕೀರನಿಗೆ ತನ್ನ ಸಾವು ಮೊದಲೇ ಗೊತ್ತಿತ್ತೆ? ನೆನೆದ ಕಣ್ಣುಗಳಲ್ಲಿ ಸುಮ್ಮನೆ ಇಸ್ಮಾಯಿಲ್ನ ಹೆಣವನ್ನೇ ದಿಟ್ಟಿಸಿ ನೋಡಿ ತನ್ನನ್ನು ತಾನು ಕೇಳಿಕೊಂಡಳು ನಿಹಾರಿಕಾ. ಏನೆಂದರೆ ಏನೂ ಅರಿಯದ ವಯಸ್ಸಿನಲ್ಲಿ ವಾಮಲೋಕದೊಳಕ್ಕೆ ತನ್ನ ಪ್ರಮೇಯವೇ ಇಲ್ಲವೆಂಬಂತೆ ಕಾಲಿಟ್ಟವಳು ತಾನು. ಅವತ್ತಿನಿಂದ ಈ ತನಕ ಎಣಿಕೆಗೆ ಸಿಕ್ಕದಷ್ಟು ಸಾವುಗಳನ್ನ ಕಂಡಿದ್ದಾಳೆ. ವಾಮ ಯುದ್ಧದಲ್ಲಿ ಬಳಸುವುದು ಮಂತ್ರಗಳೇ ಆದರೂ ಅವುಗಳ ಅಂತಿಮ ಪರಿಣಾಮ ಸಾವೇ. ಬಾಬಾ ಶೇಖ್ ಸಲೀಂನಿಂದ ಹಿಡಿದು ಶೇಷಸುಬ್ಬ ಶಾಸ್ತ್ರಿಗಳ ತನಕ, ಇವತ್ತು ಈ ವೃದ್ಧ ಫಕೀರನ ತನಕ ಸಾವುಗಳ ಸರಮಾಲೆಯನ್ನೇ ನೋಡಿದ್ದಾಳೆ ತಾನು. ಪ್ರತಿ ಸಾವಿಗೂ ಕನಲಿ ಕಣ್ಣೀರಿಟ್ಟಿದ್ದಾಳೆ. ಇವೆಲ್ಲ ಕ್ಷುದ್ರ ಹತ್ಯೆಗಳಿಗೊಂದು ಅಂತ್ಯವೇ ಇಲ್ಲವೇ?
ಹಾಗಂತ ಕೇಳಿಕೊಂಡಿದ್ದಾಳೆ. ಅದಕ್ಕೆ ಸಿಗುವ ಉತ್ತರವೂ ಅವಳಿಗೆ ಗೊತ್ತು. ವಾಮಲೋಕದಲ್ಲಿ ಕಣ್ಣೀರು ವರ್ಜ್ಯ. ಕ್ಷೀರಹುಣಸಿಯ ಜನ ಕಮ್ಮಗೆ ಮಲಗಿ ನಿದ್ರೆ ಮಾಡುತ್ತಿರುವಾಗಲೇ ಊರ ಮುಂದಿನ ಮಾವಿನ ತೋಪಿನಲ್ಲಿ ಬಾಬಾ ಇಸ್ಮಾಯಿಲ್ ಶವಸಂಸ್ಕಾರವೂ ಸಮಧನಿ ಎಂಬ ಸರ್ಪವಿಕಾರಿಯ ಪ್ರೇತಾಹುತಿಯೂ ಏಕಕಾಲದಲ್ಲಿ ನಡೆದು ಹೋಗಿತ್ತು. ಈ ಎರಡು ಸಾವುಗಳ ಬಗ್ಗೆ ಮಾಹಿತಿ ಇದ್ದ ನಿಹಾರಿಕಾಳಿಗಾಗಲಿ ಉಳಿದ ಅಘೋರಿಗಳಿಗಾಗಲಿ ಗೊತ್ತಾಗದಿದ್ದ ಸಂಗತಿ ಅಂದ್ರೆ ಮಾಟಗಾತಿ ಬಂದು ಬಿಟ್ಟಿದ್ದಾಳೆ ಮತ್ತು ಅವಳಿಗೆ ಭರಿಸಲಾಗದಂತಹ ಭಯಾನಕವಾದ ಬಿಕ್ಕಳಿಕೆ ಶುರುವಾಗಿ ಬಿಟ್ಟಿದೆ. ಸ್ಮಶಾನದ ಬೇಲಿಯ ಮರೆಯಲ್ಲಿ ಕುಕ್ಕರ್ಗಾಲಲ್ಲಿ ಕುಳಿತಿದ್ದ ಮಾಟಗಾತಿ ಮೂರನೆಯ ಜಾವದ ಹೊತ್ತಿಗೆ ಮಣಮಣಿಸುತ್ತಿದ್ದ ಮಂತ್ರದ ನಡುವೆಯೇ ಒಮ್ಮೆ ಬಲವಾಗಿ ಬಿಕ್ಕಳಿಸಿದಳು. ಅದನ್ನ ಕೇಳಿಸಿಕೊಂಡಿದ್ದು ಒಬ್ಬನೇ ಒಬ್ಬ. ಅವನ ಹೆಸರು ಸೀತಾರಾಮು. ಅಕ್ಷರಶಃ ಉಸಿರಾಟವೇ ನಿಂತು ಹೋದಂತಾಗಿ ಮೈಯೆಲ್ಲ ಬೆವತು ಕ್ಷಣಾರ್ಧದಲ್ಲಿ ತಣ್ಣಗಾಗಿ ಹೋದ ಸೀತಾರಾಮು. ರಾತ್ರಿಯ ಮೂರನೇ ಜಾವದ ಕಾರ್ಗತ್ತಲೆಯಲ್ಲಿ ಸ್ಮಶಾನದ ಬೆನ್ನ ಬೇಲಿಯ ಮರೆಯಿಂದ ಚಿದ್ರಿಯ ಮಾಟಗಾತಿ ತನ್ನ ನಿಯಂತ್ರಣವೇ ಇಲ್ಲದೆಯೇ ಹಿಕ್ ಎಂದು ಬಿಕ್ಕಳಿಸಿದ್ದಕ್ಕಿಂತ ನಡುದಾರಿಯಲ್ಲಿ ಗಪ್ಪನೆ ನಿಂತುಬಿಟ್ಟ ಸೀತಾರಾಮುವನ್ನ ಬೇಲಿ ಮರೆಯಿಂದಲೇ ವಿಕಾರವಾಗಿ ನೋಡಿ ವಿನಾಕಾರಣ ಕಿಲಿಕಿಲಿ ನಕ್ಕು ಬಿಟ್ಟಿದ್ದಳು. ಮೊದಲು ಬಿಕ್ಕಳಿಕೆಯ ಸದ್ದನ್ನ ಯಾವುದೋ ಪ್ರಾಣಿಯೊಂದರ ಕದಲಿಕೆಯ ಅಥವಾ ನರಳಿಕೆಯ ಸದ್ದು ಎಂದೇ ಭಾವಿಸಿಕೊಂಡಿದ್ದ ಸೀತಾರಾಮು ಅದು ಯಾವ ಪ್ರಾಣಿ ಇರಬಹುದು ಎಂಬ ಸಹಜ ಕುತೂಹಲದಿಂದ ಸುಮ್ಮನೆ ಅತ್ತ ಕಡೆಗೆ ನೋಡಿದ್ದ. ಮೊದಲೇ ಏನಂದ್ರೆ ಏನೂ ಕಾಣಿಸ್ಲಿಲ್ಲ. ಕತ್ತಲೆಯ ಪೊದೆಯಿಂದ ಕೇಳಿಸಿದ್ದು ಚಿದ್ರಿಯ ಮಾಟಗಾತಿಯ ಕಿಲಿಕಿಲಿ ಎಂಬ ವಿಕಾರವಾದ ನಗು. ಆನಂತರ ಕಾಣಿಸಿದ್ದು ಅವಳ ನಿರ್ವಿಕಾರಗೊಂಡ ಬೆಳ್ಳನೆಯ ಎರಡು ಕಣ್ಣು. ಸೀತಾರಾಮುವಿಗೆ ತಾನು ಏನು ನೋಡ್ತಾ ಇದ್ದೀನಿ? ಈ ಹೊತ್ತಲ್ಲದ ಹೊತ್ತಿನಲ್ಲಿ ಏನಾಗ್ತಾ ಇದೆ? ತಾನು ಯಾವ ಕ್ಷುದ್ರ ಶಕ್ತಿಯನ್ನ ಸಂಧಿಸುತ್ತಿದ್ದೇನೆ? ತಮ್ಮಿಬ್ಬರ ಬದುಕು ಇನಿಯ ಸಮೇತ ಯಾವ ವಿಲಕ್ಷಣ ದಿಕ್ಕು ಪಡೆಯಲಿದೆ? ಇವ್ಯಾವೂ ಅರ್ಥವಾಗದ ವಿಚಿತ್ರ ಸ್ಥಿತಿಯಲ್ಲಿ ಕೈಕಾಲುಗಳೆಲ್ಲ ತಣ್ಣಗಾಗಿ ದಿಕ್ಕು ತೋಚದೆ ನಿಂತುಬಿಟ್ಟ. ತೇಜಮ್ಮ ಮತ್ತೆ ಮತ್ತೆ ಅದೇ ಕಿಲಿ ಕಿಲಿ ನಗೆ ನಗುತ್ತಾ ಇದ್ದಳು. ಕೊಂಚ ಹೊತ್ತಿನ ನಂತರ ಯಾವುದೋ ಧೈರ್ಯವನ್ನ ಬೆನ್ನ ಮೂಳೆಯ ಬುಡದಿಂದ ಎಳೆದುಕೊಂಡ ಸೀತಾರಾಮು ನಿಡಿದಾಗಿ ಉಸಿರೆಳೆದುಕೊಂಡು, ಯಾರು? ಏಯ್ ಏಯ್, ಯಾರು ನೀನು?
ಎಂದು ಒದರಿದ ದನಿಯಲ್ಲಿ ಕೇಳಿಬಿಟ್ಟ. ಎಷ್ಟೇ ಬೆದರಬಾರದೆಂದು ಪ್ರಯತ್ನ ಮಾಡಿದರೂ ಅವನ ಗಂಟಲು ಕವಲೊಡೆದು ಕೀರಲಾಗಿ ಹೋಯಿತು. ವಿರೂಪಾಕ್ಷ ಸನ್ಯಾಸಿಯನ್ನ ಭೇಟಿಯಾಗೋ ಮುನ್ನ ತನ್ನಲ್ಲಿ ಗಂಡಸುತನವೇ ಇಲ್ಲದ ಕಾಲದಲ್ಲಿ ಬಲಹೀನ ಗಂಟಲಿನಿಂದ ಒಂದು ಕೀಚ ದನಿ ಹೊರಡ್ತಾ ಇತ್ತಲ್ಲ, ಮತ್ತೆ ಮತ್ತೆ ಅಂಥದ್ದೇ ದನಿ ಹೊರಡ್ತಾ ಇದೆ ಅನ್ನಿಸ್ತು. ಆದರೂ ಈ ಬಾರಿ ತಾನು ಹೆದರಲೇಬಾರದು ಎಂದು ನಿರ್ಧರಿಸಿದ ಸೀತಾರಾಮು ಕಾಲುಗಳೆರಡನ್ನೂ ಬಲವಾಗಿ ನೆಲಕ್ಕೂರಿ, ಯಾರವ್ವ ನೀನು? ಇಲ್ಯಾ ಇಲ್ಯಾಕ್ ಕುಂತಿದಿ ಎಂದು ಕೇಳಿಯೇ ಬಿಟ್ಟ. ಆಮೇಲೆ ಏನಾಯ್ತು?